ಆಫ್ಟರ್ saregamapa ಅದೊಂಥರ ಡಿಫ್ರೆಂಟ್ ಜರ್ನಿ ಅಲ್ಲ. ಬಿಫೋರ್ saregamapa ನನಗೆ ನಮ್ಮದು ಮೋಹನ್ ದಾಸ್ ಕೊಟ್ಟಾರಿ ಸರ್ ಅಂತೇಳಿ, ನಾನು ಚಿನ್ನರ ಸಂಸ್ಥೆ ಅಂತ ಒಂದು ಅಲ್ಲಿ ನಮ್ಮ ಊರಲ್ಲಿ ಬೀಚ್ ರೋಡಲ್ಲಿ ಒಂದು ಸಂಸ್ಥೆ ಇದೆ, ಚಿನ್ನರ ಲೋಕ ಮೋಕೆದ ಕಲಾವಿದರಂತ. ಸೊ ಅದರಲ್ಲಿ ನಾನು ಅಂದರೆ ಎಂತ ಹೇಳ್ತೇನೆ, ವಿದ್ಯಾರ್ಥಿ ನಾನು ಆ ಸಂಸ್ಥೆದು. ಸೊ ಆ ಸರ್ ನಮಗೆ ಮೋಹನ್ ದಾಸ್ ಕೊಟ್ಟಾರಿ ಸರ್ ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅಂದರೆ, ಬಿಫೋರ್ ಸಿಂಗಿಂಗ್ ನಾನು ಯಕ್ಷಗಾನ, ಆ್ಯಕ್ಚುಲಿ ಯಕ್ಷಗಾನ ಆರ್ಟಿಸ್ಟ್ ನಾನು ಅಲ್ಲಿ ಊರಲ್ಲಿ. ಯಕ್ಷಗಾನ ಅವರೇ ಅಲ್ಲಿ ಯಕ್ಷಗಾನ ಇಳಿಯೋಕ್ಕೂ ಸಹ ಅವರೇ ಒಂದು ಎಲ್ಲ ದೊಡ್ಡ ದೊಡ್ಡ ಪಾತ್ರಗಳೆಲ್ಲ ಕೊಟ್ಟು, ಆಮೇಲೆ ಇವನ್ ಸಿಂಗಿಂಗ್ ಕೂಡ ನಮ್ಮದೇ ಓನ್ ಟೀಮ್ ಕೂಡ ಮಾಡಿದ್ರಲ್ಲಿ, ಚಿನ್ನರ ಆರ್ಕೆಸ್ಟ್ರಾ ಅಂತ ತುಂಬ ಶೋಸ್ ಮಾಡಿದ್ವಿ ಅಲ್ಲಿ ಊರಲ್ಲಿ. ಸೊ ಅವರು ಆ ಟೈಮಲ್ಲಿ ನನಗೆ ಮಾಡಿರುವಂಥ ಒಂದು ಸಪೋರ್ಟ್, ಆಮೇಲೆ ಅವಕಾಶ ಇವಾಗ ಇಲ್ಲಿ ನನಗೆ ತುಂಬ ಹೆಲ್ಪ್ ಆಗಿದೆ. ಅಲ್ಲಿ ಆವಾಗ ನನಗೆ ಸಿಕ್ಕಿದಂಥ ಅದು ಆ ಸಪೋರ್ಟ್ ಮತ್ತು ಅವಕಾಶಗಳು. ಹಾಗೆ ಆಮೇಲೆ ಅದಾದ ನಂತರ ನಮ್ಮದು ಯೂತ್ ಮೆಲೋಡಿಸ್ ಕುಡ್ಲ ಅಂತ ರಕ್ಷನ್ ಮಾಡೋರು ಮತ್ತು ಸಂದೇಶ್ ನೀರ್ಮಾರ್ಗ, ಅಲ್ಲೂ ನಾನು ಆ ಟೀಮಲ್ಲಿ ಹಾಡ್ತಾ ಇದ್ದೆ ಅವ್ರ ಟೀಮಲ್ಲಿ. ಅವ್ರು ಕೂಡ ಅಷ್ಟೇ ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ. ಇವನ್ saregamapa ಬರಬೇಕಾದ್ರು, ಈವನ್ ಇವಾಗಲೂ ಮಾಡ್ತಾ ಇದ್ದಾರೆ. ಹಾಗೆ.
And if in case Amish ಅವರು ಸಿಂಗರ್ ಆಗಿರ್ಲಿಲ್ಲ ಅಂದ್ರೆ ಏನಾಗಿರ್ತಿದ್ರು?
ಅಷ್ಟೇ, ಕಂಪ್ಯೂಟರ್ ಮುಂದೆ ಕೆಲಸ. ಆಮೇಲೆ ಅಪ್ಪ ಏನು ನಂಗೆ ಅದೇ ಗೊತ್ತಿಲ್ಲ ಅಲ್ಲಿ ಏನು ಮಾಡ್ತಿದ್ದಿದ್ದು. ಅಯ್ಯೋ,
ಕೆಲವರು ಓದಿನ ಜೊತೆಗೆ ಫ್ಯಾಷನ್ ಕೂಡ ಇರ್ತಾರೆ. ಕೆಲವರು ಫ್ಯಾಷನ್ಗೆ ಕೈ ಹಿಡಿಯುತ್ತೆ, ಕೆಲವ್ರಿಗೆ ಫ್ಯಾಷನ್ ಸೋಲುತ್ತೆ. ಎಲ್ರಿಗೂ ಕೈ ಹಿಡಿಯಲ್ಲ ಫ್ಯಾಷನ್. ಸೊ ಅಂಥವ್ರಿಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರಿಗೆಲ್ಲ ಹೇಳುವಷ್ಟು ದೊಡ್ಡ ನಾನು ಹೇಳಲ್ಲ. ನಾನು ಇವಾಗ ನನ್ನ ಜಸ್ಟ್ ಕೆರಿಯರ್ ಸ್ಟಾರ್ಟ್ ಆಗಿದೆ. ಇಲ್ಲ, ಅದೇ ನಾವು ಬಿಡ್ಬಾರ್ದು ನಮ್ಮ ಪ್ಯಾಷನ್ ಅಂದ್ರೆ ಅದೇ. ಬಟ್ ಕಷ್ಟ ಅಲ್ವಾ ಇವಾಗ ಮ್ಯಾನೇಜ್ ಮಾಡೋದು ಕಷ್ಟ. ಯಾಕಂದ್ರೆ ಇವಾಗ ವರ್ಕ್ ಅಷ್ಟು ಪ್ರೆಷರ್ ಆಗ್ತಾರೆ ಎಲ್ಲ ಕಂಪನಿ. ನನ್ನ ಫ್ರೆಂಡ್ಸ್ ಸೇರಿರೋ ಎಲ್ಲರೂ ಹೇಳ್ತಾರೆ ಅಷ್ಟು ಪ್ರೆಷರ್, ಅದು ವರ್ಕ್ ಇದು ವರ್ಕ್. ಈವನ್ ಮನೆಗೆ ಹೋದ ನಂತರ ಅವರಿಗೆ ಮ್ಯಾನೇಜರ್ದೆಲ್ಲ ಇದು ವರ್ಕ್ ಕಂಪ್ಲೀಟ್ ಮಾಡಿ ಸಬ್ಮಿಟ್. ಅಯ್ಯೋ ಪಾಪ, ಗೊತ್ತಿಲ್ಲ ಅವ್ರ ಪ್ಯಾಷನ್ ಅಲ್ಲೇ ಸತ್ತೋಗುತ್ತೆ ಪಾಪ. ಅಂಡ್ ಹೀಗೆ ಮಾಡೋದು ತುಂಬಾ ರಿಸ್ಕ್, ಪ್ಯಾಷನ್ನ ಫಾಲೋ ಮಾಡೋದು. ಅದೇ ನೀವು ಹೇಳಿದಾಗ ಎಲ್ಲರೂ ಕೈ ಹಿಡಿಯಲ್ಲ, ಇನ್ ಕೇಸ್ ಆಚೆ ಈಚೆ ಆದ್ರೆ. ಬಟ್ ಇಲ್ಲ, ಒಂದಿನ ಕೈ ಹಿಡ್ದೇ ಹಿಡಿಯುತ್ತೆ.
ಸೊ ನಿಮ್ಗೆ ಇವತ್ತು ನಿಮ್ ಫ್ಯಾಷನ್ ಎಷ್ಟ್ ಖುಷಿ ಕೊಟ್ಟಿದೆ? ಅಬ್ಬಾ ಸಾಕಪ್ಪ, ನನ್ ಫ್ಯಾಷನ್ ಇವತ್ತು ನನಗೆ ಬದುಕು ಕೊಟ್ಟಿದೆ.
ನಿಜ, ನಾನು ತುಂಬಾ ಖುಷಿಯಾಗಿದ್ದೇನೆ ಇವಾಗ ಆಕ್ಚುಲಿ ಟು ಬಿ ಹಾನೆಸ್ಟ್. ಮನೆಯಲ್ಲೂ ಎಲ್ಲರೂ ಖುಷಿಯಾಗಿದ್ದಾರೆ ಆ್ಯಂಡ್ ನನಗೆ ಇಷ್ಟ ಆಗಿರೋ ಕೆಲಸ ನಾನು ಮಾಡ್ತಾ ಇದ್ದೇನೆ. So yeah, I am happy.
Free ಟೈಮಲ್ಲಿ ಏನ್ ಮಾಡ್ತೀರಾ? ಶೋಸ್ ಇಲ್ದಿರುವಾಗ ಏನ್ ಮಾಡ್ತೀರಾ?
Reels
ಮಾಡ್ತೀರಾ, ನೋಡ್ತೀರಾ?
ಸ್ಕ್ರೋಲ್ ಸ್ಕ್ರೋಲ್ ಅಷ್ಟೇ. ನಾನು ತುಂಬಾ ಇನ್ಆಕ್ಟಿವ್ ಸೋಷಿಯಲ್ ಮೀಡಿಯಲ್ಲಿ, ಸ್ವಲ್ಪ ಕಮ್ಮಿ ನಾನು ಸೋಷಿಯಲ್ ಮೀಡಿಯಲ್ಲಿ. ಸ್ಕ್ರೋಲ್ ಮಾಡ್ತೀನಿ, ಬಿಟ್ಟರೆ ಹೊರಗೆ ಹೋಗ್ತೀನಿ.
ಯಾವ್ದಾದ್ರು ಸಾಂಗ್ ಲಿರಿಕ್ಸ್ ಬರೆಯಕ್ ಟ್ರೈ ಮಾಡಿ.
ಆ್ಯಕ್ಚುಲಿ ಬರ್ದಿದ್ದಿಲ್ಲ ಅದು ಇವಾಗಲ್ಲ. ನಾನು PUCಯಲ್ಲಿ ನನಗೆ ಒಂದು ಒನ್ ಸೈಡೆಡ್ ತುಂಬ ಲವ್ ಇತ್ತು ಅವಾಗ. ಈ ಟಾಪಿಕ್ ಸದ್ಯ ಬಂದಿರಲಿಲ್ಲ, ನಾನೇ ತೆಗ್ದೆ. ಸೊ ಅವಾಗ ನಾನು ಬರ್ದಿದ್ದೆ, ಅಂದ್ರೆ ಅದು ವರ್ಕ್ ಆಗಿರ್ಲಿಲ್ಲ. ಸೊ ಅವಾಗ ನಾನು ಒಂದು ಬರ್ದಿದ್ದೆ ಅವಾಗ, ಅಂದ್ರೆ ಮ್ಯೂಸಿಕ್ ಅಂದ್ರೆ ನಾನೇ ಒಂದು ಟ್ಯೂನ್ ಕಂಪೋಸ್ ಮಾಡಿ ಲಿರಿಕ್ಸ್ ಬರ್ದಿದ್ದೆ. ಲಿರಿಕ್ಸ್ ಡಬ್ಬ ಥರ ಇದೆ, ಬಟ್ ತುಂಬಾ ಓಲ್ಡ್, PUCಯಲ್ಲಿ ಇರ್ಬೇಕಾದ್ರೆ ಮಾಡಿದ್ದು. ಫಸ್ಟ್ PU ಅಲ್ಲ, ಫಸ್ಟ್ PU end. ಅದೇ ನಂಗೆ ಭಾರಿ ಇಷ್ಟ ಆಗಿದ್ದು ಒಬ್ರು. ಅದೇ ಇದು ಬರೀ ಒನ್ ಸೈಡ್ ಅಷ್ಟೇ, ಈ ಕಡೆಯಿಂದ ಮಾತ್ರ. ನಾನು ಹೇಳಲೂ ಇಲ್ಲ, ಎಕ್ಸ್ಪ್ರೆಸ್ ಮಾಡಿಲ್ಲ, ಅಲ್ಲೇ ಎಂಡ್ ಆಯ್ತು. ನಂಗೆ ಗೊತ್ತಾಯ್ತು ಆಮೇಲೆ ಅದು ಅವ್ರು ಕಮಿಟೆಡ್ ಅಂತ, ಅಲ್ಲೇ ಸ್ಟೋರಿ ಕಟ್. ಸೊ ಅವಾಗ ಬರೆಯಕ್ ಬಂದು ನೋಡಿ ಅದು ವಿಷಯನೆಲ್ಲ ಆದ್ರೂ ನಾನು ಅವಾಗ ಫುಲ್ ಬೇಜಾರ. ಆವಾಗ ಲಿರಿಕ್ಸ್ ಬರ್ದಿದ್ದು ವರ್ಕ್ ಆಗಿಲ್ಲ ಅಂತ. ಓಕೆ, ಲಿರಿಕ್ಸ್ ಹೇಗಿದೆ ಅಂದ್ರೆ, ಸಾರಿ ನಂಗೆ ನೋಸ್ ತುಂಬಾ ಪ್ರಾಬ್ಲಮ್ ಮಾಡ್ತಿದೆ.
ಓಕೆ. ನಿನ್ನ ನೋಡಿದ ಕ್ಷಣದಲ್ಲೇ ಮರೆತೆ ಮೈಮನ, ನಿನ್ನ ನಗುವನು ನೋಡಲು ಕಾದು ಕುಂತ. ನೋಡಿ ನೋಸ್, ಅಯ್ಯೋ ಸಾರಿ, ಶೇ ಸಾರಿ, ಏನೋ ಮಾಡ್ತೀನಿ, ನಂಗೆ ಅದು ತುಂಬ ಹಾಡಕ್ ಬಿಡ್ತಾ ಇಲ್ಲ, ನೋಸ್ ಡಿಸ್ಟರ್ಬ್ ಮಾಡ್ತಾ ಇದೆ, ಸಾರಿ. ಓಕೆ, ಹಾಂ, ಸೊ ಲಿರಿಕ್ಸ್ ಹೇಗಿದೆ. ನಿನ್ನ ಓಕೆ, ನಿನ್ನ ನಿನ್ನ ನೋಡಿದ ಕ್ಷಣದಲ್ಲೇ ಮರೆತೆ ಮೈಮನ, ನಿನ್ನ ನಗುವನು ನೋಡಲು ಕಾದು ಕುಂತೆನಾ, ನೀಲ್ಲದ ಕ್ಷಣ ಹೇಗೆ ಕಳೆಯಲಿ ನನ್ನೀ ಪಯಣ, ನೀಲ್ಲದ ಕ್ಷಣ ಹೇಗೆ ಕಳೆಯಲಿ ನನ್ನೀ ಪಯಣ, ನೀನೇ ಬೇಕು ನೀನೇ ಬೇಕು ನೀನೇ ಬೇಕು ಎಂದೇನಾ, ನೀನೇ ಸಾ ನೀನೇ. ನಂಗೆ ಕಷ್ಟ ಆಗ್ತಿದೆ ಹಾಡಕ್ಕೆ, ಇದು ನೋಸ್.
ಚೆನ್ನಾಗ್ ಬರ್ದಿದ್ರ.
ಯಾ, ಸೊ ಇದು ಆ್ಯಕ್ಚುಲಿ PUಲಿ ಬರ್ದಿದ್ದು ನಾನು, ಆಯಿತಾ, ಲೈಕ್ ಹಾಗೆ. ಆಮೇಲೆ ಆಮೇಲೆ ಒಂದು 2-3 ಬರ್ದೆ, ಬಟ್ ಅದು ಕಂಪ್ಲೀಟ್ ಯಾವುದು ಮಾಡಿಲ್ಲ, ಅಲ್ಲೇ ನಿಲ್ಸಿದ್ದೀನಿ. ಬಟ್ ಮಾಡ್ತೀನಿ ನಾನು ಪಕ್ಕ, ಒಂದು ಸಾಂಗ್ ಮಾಡೇ, ಒಂದಲ್ಲ ತುಂಬ ಸಾಂಗ್ ಮಾಡ್ತೀನಿ. ಸೊ ಅವಾಗ ಬರೋಕ್ಕೆ ಬಂದು ನೋಡಿ, ಅದು ವಿಷಯನೆಲ್ಲ ಆದರೂ ನಾನು ಆವಾಗ ಫುಲ್ ಬೇಜಾರ, ಆವಾಗ ಲಿರಿಕ್ಸ್ ಬರ್ದಿದ್ದು ವರ್ಕ್ ಆಗಿಲ್ಲ ಅಂತ.
ನೆಕ್ಸ್ಟ್ ಏನ್ ಪ್ರಾಜೆಕ್ಟ್ಸ್ ಇದೆ ಕೈಯಲ್ಲಿ?
ಇವಾಗ ಅದೇ ಹೇಳಿದಲ್ಲ, ಜಸ್ಟ್ ಲಾಸ್ಟ್ ವೀಕ್ ಅದೊಂದು ಮೂವಿದೊಂದು ಆಯಿತು. ಬಿಟ್ಟರೆ ಇನ್ನೊಂದು ಆ್ಯಕ್ಚುಲಿ ಇದೆ, ಅವ್ರು ಮಾತಾಡ್ತಿದ್ರು, ಇನ್ನೂ ಫೈನಲ್ ಆಗಲಿಲ್ಲ, ನೋಡುವ, ಆದರೆ ಖುಷಿ. ಇಲ್ಲಾಂದರೆ ಅದೇ ಶೋಸ್ ಅಂತೂ ಇವಾಗ ಇದೆ, ಬುಕ್ ಆಗಿದೆ ಚೆನ್ನಾಗಿ, ಅಷ್ಟೇ ಶೋಸ್ ಮಾಡ್ತಾ ಅಷ್ಟೇ, ಅರ್ಜೆಂಟ್ ಏನಿಲ್ಲ, ಆರಾಮಾಗಿ ಹೋಗುವ ಅಂತ, step by step step by step. Time ಹಿಡಿದ್ರೂ ಪರವಾಗಿಲ್ಲ, ಆರಾಮಾಗಿ ಸಿಕ್ಕಿದ್ರೆ ಸಾಕು ಪ್ರಾಜೆಕ್ಟ್ಸ್.
ಕಂಟಿನ್ಯೂಸ್ ಆಗಿ ಶೋ ಮಾಡುವಾಗ ಅನ್ಸಿಲ್ವಾ, ಯಪ್ಪ ಯಾಕೆ ಇಷ್ಟು ಬ್ಯುಸಿ ಆಗಿದ್ದೀನಿ?
ಇಲ್ಲ ಇಲ್ಲ, ನಂಗೆ ಇಷ್ಟ ಬ್ಯುಸಿ ಆಗಿರೋಕೆ. ಇಲ್ಲಾಂದ್ರೆ ನಾನು ತುಂಬ ಓವರ್ ಥಿಂಕರ್, ನಾನು ಏನೇನೋ ಥಿಂಕ್ ಮಾಡ್ತಾ ಕೂತಿರ್ತೀನಿ. ಬ್ಯುಸಿ ಆಗಿದ್ರೆ ನಾನು ಯಾವುದು ಟೆನ್ಷನ್ ಇಲ್ಲ, ಆರಾಮಾಗಿ ಹೋಗೋದು, ಊಟ ಮಾಡೋದು, ಹಾಡೋದು,
ಬರೋದು.
ಇದೇ ಬೆಸ್ಟ್ ಆ್ಯಕ್ಚುಲಿ.
ಊರಿಗೆ ಹೋದ್ರೆ ಬೀಚಿಗೆಲ್ಲ ಹೋಗಿ ಎಲ್ಲ.
ಓ ಎಸ್, ನಾನು ಕಾರ್ ತಗೊಂಡು ಸೀದಾ ಬೀಚ್ ಹೋಗಿ ಕೂರ್ತೇನೆ. ಕೆಲವೊಮ್ಮೆ ಒಬ್ಬನೇ ಹೋಗ್ತೀನಿ ನಾನು, ನಂಗೆ ಇಷ್ಟ ಅದೇ ಒಬ್ಬನೇ ಇರೋಕೆ ಇಷ್ಟಪಡ್ತಾ ಇದ್ದೀನಿ ಇವಾಗ ಇವಾಗ.
ಕಾರಲ್ಲಿ ಹೋಗ್ಬೇಕಾದ್ರೆ ಯಾವ ಸಾಂಗ್ ತುಂಬಾ ಕೇಳ್ತೀರಾ? ಫೀಲಿಂಗ್ ಸಾಂಗ್, ಲವ್ ಸಾಂಗ್?
ನಾನಾ? ಇಲ್ಲ, ನಾನು ಸ್ಲೋ ಸಾಂಗ್ಸೇ ಕೇಳ್ತೀನಿ ಜಾಸ್ತಿ. ಸ್ಲೋ, ನಂಗೆ ಸ್ಲೋನೇ ಇಷ್ಟ ಆಗೋದು.
ನೀವು ಟ್ರೈ ಮಾಡಿರೋ ಹೈ ಪಿಚ್ ಸಾಂಗ್ ಯಾವ್ದು?
ಹಂಗೆ ಹೈ, ಆಗ ಹೈ ವಿಷ ಅಂತಿಲ್ಲ, ನಾನು ಯೂಶಲಿ ನನ್ನ ಸಾಂಗ್ಸ್ ನಾನು ಆಡೋದು ಅಂಥ ಸಾಂಗ್ಸೇ ನಾನು ಯೂಶಲಿ ಸೆಲೆಕ್ಟ್ ಮಾಡೋದು, ಸ್ವಲ್ಪ ಹೈ ರೇಂಜ್ ಸಾಂಗ್ಸೇ ಹಾಗೆ.
ನಿಮಗೆ ಇಷ್ಟ ಆಗಿರೋ ಸಾಂಗ್ಸ್ ಯಾವ್ದು? ಹೈ ಪಿಚ್ ಸಾಂಗ್.
ಅಂದರೆ ಕಷ್ಟ ಇದೆ ಸಾಂಗ್. ನಾನು ಇದಕ್ಕೆ ಸೆಮಿಫೈನಲ್ saregamapali ಆಟ ಹುಡುಗ ಆಟ ಆಡು ಅಂತ ಆಡಿದ್ದು, ಕಷ್ಟ ಆಯ್ತು ಅದು ಸಾಂಗ್ ಅಂತೂ.
ಹಾ ಹಾ
ಒಳ್ಳೆ ಇವಾಗ ಆಡೋಕೆ ಕೇಳಬೇಡಿ, ಸಾಧ್ಯ ಇಲ್ಲ ಇವಾಗ ಆಡೋಕ್ಕೆ, ಅದು ನೋಸ್ ಬ್ಲಾಕಲ್ಲಿ ಅದು. ಆ್ಯಂಡ್ ಅವಾಗಲೂ ನಂಗೆ ಕಷ್ಟ ಆಗಿತ್ತು ತುಂಬ.
ಸರಿ, ಹಾ.
ಅವು SPB sir, ಲೆಜೆಂಡ್ ಅವರು. ಎಂಥ ಸಾಂಗ್ಸ್ ಅದೆಲ್ಲ ಯಪ್ಪ. ಇಲ್ಲಿ ಈ ಥರದ ಇವಾಗ ನಾರ್ಮಲ್ ಆಗಿ ಜನರು ಯಾವ ಥರ ಕೇಳಿ ಅದೆಲ್ಲ ಕೇಳಲ್ಲ. ಕೇಳಿದ್ರೆ ಹಾಡಿದ್ದೀನಿ, ಒಂದ್ಸಲ ಕೇಳಿದ್ರು ಅವಾಗ ಹಾಡಿದ್ದೆ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆನ. ಇನ್ನಷ್ಟು ಮಜವಾದ ಕಂಟೆಂಟ್ಗಳೊಂದಿಗೆ ನಿಮ್ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ its majja kannada. ಸುಮ್ನೆ ನೋಡ್ಬೇಡಿ, ಜಸ್ಟ್ ಕ್ಲಿಕ್ ಮಾಡಿ.